ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ವಿಷಯವನ್ನು ಮಾತಾಡಬೇಕು ಅಂತ ಅಂದ್ಕೊಂಡೆ. ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ನಮ್ಮಲ್ಲಿರ್ತಕ್ಕಂಥ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗುವಂಥದ್ದು, ನಮಗೆ ಅರಿವೇ ಆಗದಂತೆ ನೆನಪಿನ ಶಕ್ತಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹೀಗೆ ಈ ನೆನಪಿನ ಶಕ್ತಿಯನ್ನು ಹಾಳು ಮಾಡ್ಕೊಳ್ತಕ್ಕಂತಹ ನಿತ್ಯದ ಅಭ್ಯಾಸಗಳ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಯಾವುಗಳು ಅವೆಲ್ಲ, ಯಾವೆಲ್ಲ ಹವ್ಯಾಸಗಳು ಅಭ್ಯಾಸಗಳು ನಮ್ಮ ನೆನಪಿನ ಶಕ್ತಿಯನ್ನು ಹಾಳು ಮಾಡ್ತವೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಅದನ್ನು ನೋಡ್ತಾ ಹೋದರೆ ಕೆಲವು ಅಂದರೆ ಮಲ್ಟಿ ಟಾಸ್ಕಿಂಗ್ ಕೆಲಸಗಳು, ಅಂದರೆ ಸದಾ ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರೋದ್ರಿಂದ ಮೆದುಳಿಗೆ ಓವರ್ಲೋಡ್ ಆಗುವಂಥದ್ದು. ಇದರಿಂದ ಮೆದುಳಿಗೆ ಮಾಹಿತಿಯನ್ನು ಉಳಿಸಿಕೊಳ್ಳಿಕ್ಕೆ ಕಷ್ಟವಾಗ್ತದೆ. ಇತ್ತೀಚಿನ ಒಂದು ದಿನಗಳಲ್ಲಿ ಈ ಸಾಫ್ಟ್ವೇರ್ ಅಥವಾ ಅತಿ ಹೆಚ್ಚು ಒತ್ತಡದ ಕೆಲಸಗಳು ನಾವು ಮಾಡ್ತಾ ಇರ್ತೀವಿ. ಬೇರೆ ಬೇರೆ ಕೆಲಸಗಳನ್ನು ಒಂದೇ ಸಮಯದಲ್ಲಿ ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತಿನ ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ಇದೆ. ಸೊ ಹಾಗೆ ಮಾಡಿದರೆ ಮಾತ್ರ ನಮಗೆ ಹೆಚ್ಚಿನ ಸಂಬಳ ಸಿಗುವಂಥದ್ದು ಅಂತಕ್ಕಂಥದ್ದು. ಈ ದೃಷ್ಟಿಯಲ್ಲಿ ಏನಾಗ್ಬಿಟ್ಟಿದೆ, ಈ ಕೆಲಸದ ಒತ್ತಡ ಏನಾಗ್ತದೆ, ಗಮನ ಹರಿಸುವಿಕೆಯಲ್ಲಿ ಕಷ್ಟ ಆಗ್ತಾಯಿದೆ. ಈ ಮಲ್ಟಿ ಟಾಸ್ಕಿಂಗ್ ನಮ್ಮ ನೆನಪಿನ ಶಕ್ತಿಯನ್ನು ಹಾಳು ಮಾಡ್ತಾಯಿದೆ ಅಂತಕ್ಕಂಥದ್ದು. ಹಾಗೇ ನೋಡ್ತಾ ಹೋದರೆ ದೈಹಿಕ ಚಟುವಟಿಕೆಗಳಲ್ಲಿ ಕೊರತೆ ಉಂಟಾಗ್ಬಿಟ್ಟಿದೆ. ಬರೀ ಕೆಲಸ ಕೆಲಸ, ಒಂದೇ ಚೇರ್ ಮೇಲೆ ಕೂತಿರ್ತೀವಿ. ಈಗ ಮನೆಯಲ್ಲಿದ್ದರೂ ಸಹ ಈಗ ವರ್ಕ್ ಫ್ರಮ್ ಹೋಮ್ ಅಂತ ಇದೆ. ವರ್ಕ್ ಫ್ರಮ್ ಹೋಮ್ ಅಂತ ಅಂದರೆ ಈಗ ನೀವು ನೋಡಿ, ಕೂತ ಜಾಗದಲ್ಲೇ ಯಾವುದೋ ಬೆಡ್ ಮೇಲೋ ಅಥವಾ ಯಾವುದೋ ಚೇರ್ ಮೇಲೆ ಕೂತು ಕೆಲಸ ಮಾಡ್ತಿರುವಂಥದ್ದು, ಬೇರೆ ಕೆಲಸಗಳು ಏನೂ ಇರೋದಿಲ್ಲ. ದೈಹಿಕ ಚಟುವಟಿಕೆಯಂತೂ ಪೂರ್ಣವಾಗಿ ನಿಂತು ಹೋಗ್ಬಿಟ್ಟಿರ್ತದೆ. ಬಡತನದ ಜೀವನ ಶೈಲಿ ಅಂತ ಹೇಳ್ಬೋದು ಅದನ್ನೊಂಥರ. ವ್ಯಾಯಾಮವನ್ನು ಬಿಟ್ಟು ಬಿಟ್ಟಿರ್ತೀವಿ. ಇದೆಲ್ಲವೂ ಏನಾಗ್ತದೆ, ಈ ಥರದ ಜಡತ್ವದ ಒಂದು ಜೀವನ ಶೈಲಿ ನಮ್ಮ ಮೆದುಳಿಗೆ ರಕ್ತದ ಹರಿವನ್ನು ಕಡಿಮೆ ಮಾಡಿಬಿಡ್ತದೆ. ಅದರ ಏನದು ಫ್ಲೋವನ್ನು ಕಡಿಮೆ ಮಾಡ್ತದೆ. ಸೊ ಈ ಎಲ್ಲ ಕಾರಣಗಳಿಂದ ನಮ್ಮ ಸ್ಮರಣೆಯ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು. ಹಾಗೆ ಮೊಬೈಲ್ ಫೋನ್ನ ಬಳಕೆ, ಮೊಬೈಲ್ ಫೋನ್ನ ಬಳಕೆ ಅಂತೂ ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ಇವತ್ತು. ಯಾಕೆಂತಂದರೆ ಮನೆಗೊಂದು ಏನಿದು TV ಇತ್ತು, ಈಗ ಎಲ್ಲರ ಕೈಯಲ್ಲೂ TV ಅಂತ. ಅದನ್ನು ನಿಮಗೆ ಹೇಗೆ ಬೇಗ ಹಾಗೆ ಆ್ಯಕ್ಸೆಸ್ ಮಾಡ್ಬೋದು, ನಿಮಗೆ ಬೇಕಾದ್ದನ್ನು ನೋಡುವ ಅವಕಾಶ ಇರೋದರಿಂದ ಅದರ ಮೇಲೆ ಬಹಳಷ್ಟು ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಸೊ ಎಕ್ಸೆಪ್ಟ್ ಅಟ್ಯಾಚ್ ಬಾತ್ರೂಮ್ ಬಿಟ್ಟರೆ ಇನ್ನೆಲ್ಲವೂ ನಿಮ್ಮ ಮೊಬೈಲಲ್ಲಿ ಸಿಗುತ್ತೆ ಅಂತಕ್ಕಂಥದ್ದು. ಸೊ ಆ ದೃಷ್ಟಿಯಲ್ಲಿ ಏನಾಗ್ಬಿಟ್ಟಿದೆ, ಅಧಿಕ ಮೊಬೈಲನ್ನು ಫೋನನ್ನು ಬಳಕೆ ಮಾಡುವಂಥದ್ದು ಸ್ಮರಣೆಯ ಶಕ್ತಿಯ ಮೇಲೆ ಪ್ರಭಾವವನ್ನು ಬೀರ್ತದೆ.
ಏನಂತಂದರೆ ನಿಮ್ಮ ಮೆದುಳು ಏನಾಗ್ಬಿಡ್ತದೆ, ನಿಮ್ಮ ಮೊಬೈಲ್ ಮೇಲೆ ಡಿಪೆಂಡ್ ಆಗಿಬಿಡ್ತದೆ ಅಂತ. ನಿಮ್ಮ ಮೊಬೈಲ್ ಏನು ತೋರಿಸ್ತದೆ ಅದನ್ನು ಮಾತ್ರ ವರ್ಕ್ ಮಾಡಿದಂಥದ್ದು ಮೆದುಳು ಅಂತ. ಸೊ ಇದೆಲ್ಲವೂ ಸ್ಮರಣಾಶಕ್ತಿಯ ಮೇಲೆ ಪ್ರಭಾವವನ್ನು ಇವತ್ತಿನ ಜನಮಾನಸದ ಮೇಲೆ ಬೀರ್ತಾ ಇದೆ ಅಂತಕ್ಕಂಥದ್ದು. ಹಾಗೆಯೇ ಸಮುದಾಯದಿಂದ ದೂರ ಉಳಿದು ಒಂಟಿಯಾಗಿರುವುದು ಮೆದುಳಿಗೆ ಹಾನಿಕರ ಅಂತ ಹೇಳಲಾಗ್ತದೆ. ಸೊ ಅಫ್ಕೋರ್ಸ್ ಒಂಟಿಯಾಗಿರುವುದು ನೋಡಿ, ಒಂಟಿಯಾಗಿರುವುದು ಅನ್ನೋದು ಅದಕ್ಕೊಂದು ಕಾರಣ ಈ ಮೊಬೈಲ್ನ ಬಳಕೆ ಅಂತ. ಅದ್ರ ಬಗ್ಗೆ ಒಂದು ಸರ್ವೆನೇ ಆಗಿತ್ತು ಅಂತಕ್ಕಂಥದ್ದು. 1932ರಿಂದ 2022ರವರೆಗೂ ಒಂದು ಸರ್ವೆಯಲ್ಲಿ ಹೇಳ್ತಾನೆ. ಸೊ ಜನರೊಟ್ಟಿಗೆ ಕಳೆಯುವಂಥ ಸಮಯ, ತನ್ನ ಸ್ಕೂಲ್ ಅಥವಾ ತನ್ನ ಸ್ನೇಹಿತರೊಟ್ಟಿಗೆ ಕಳೆಯುವ ಸಮಯ, ಇವೆಲ್ಲವನ್ನು ಪರ್ಸೆಂಟೇಜ್ ವೈಸು ನೋಡ್ತಾ ಬರುವಾಗ 2022ರ ಒಂದು ಇದರ ಪ್ರಕಾರ 50%ಗಿಂತ ಜಾಸ್ತಿ ಮೊಬೈಲ್ನಲ್ಲಿ ಕಳೀತಾ ಇರತಕ್ಕಂಥದ್ದು. ಅಂದರೆ ಮೊಬೈಲಲ್ಲಿ ಸಮಯವನ್ನು ಕಳೀತಾ ಇದ್ದೀವಿ ಅಂತ ಅಂದರೆ ನಾವು ಒಂಟಿಯಾಗಿದ್ದೀವಿ ಅಂತ ಅರ್ಥ. ನಮ್ಮ ಸುತ್ತಮುತ್ತಲಿನ ಜನರಿಂದ ದೂರವಾಗಿ ಒಂಟಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಇದರ ಅರ್ಥ. ಈ ಒಂಟಿತನ ಏನು ಮಾಡ್ತದೆ, ಮೆದುಳನ್ನು ಕುಗ್ಗಿಸ್ಬಿಡುತ್ತೆ ಅಂತಕ್ಕಂಥದ್ದು ಒಂದು. ಸೊ ಇದು ಆ ಮೆದುಳಿನ ಸ್ಮರಣಶಕ್ತಿಯನ್ನು ಕಡಿಮೆ ಮಾಡ್ತದೆ. ಆಮೇಲೆ ಹಾಗೆ ನಾ ಹೇಳ್ದಾಗೆ ಅತಿಯಾದ ಒತ್ತಡ. ಈಗ ಅತಿಯಾದ ಒತ್ತಡದಲ್ಲೇ ಇವತ್ತೆಲ್ಲರೂ, ಈಗ ಬೆಂಗಳೂರಿನ ಜನರಾಗಲಿ ಅಥವಾ ಈ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಜೀವನ ಮಾಡ್ತಕ್ಕಂಥ ಸಾಫ್ಟ್ವೇರ್ ಉದ್ಯೋಗಿಗಳು ಅಥವಾ ಯಾವುದೇ ಉದ್ಯೋಗಿಗಳನ್ನು ತೆಗೆದುಕೊಳ್ಳಿ, ಬಹಳ ಅತಿಯಾದ ಒತ್ತಡದಲ್ಲಿ ಕೆಲಸವನ್ನು ಮಾಡ್ತಾರೆ. ಈ ದೀರ್ಘಕಾಲದ ಒತ್ತಡ ಕಾರ್ಟಿಸೋಲ್ ಅನ್ನು ಬಿಡುಗಡೆ ಮಾಡ್ತದೆ. ಇದು ಮೆದುಳಿನ ಸ್ಮರಣ ಕೇಂದ್ರವನ್ನು ಹಾನಿಗೊಳಿಸೋದ್ರ ಮೂಲಕ ಇದೇನಂತಂದರೆ, ಇದು ಅಂದರೆ ಈ ಕಾರ್ಟಿಸೋಲ್ ಅಂತಕ್ಕಂಥದ್ದು ಒಂದು ಹಾರ್ಮೋನ್, ಮೆದುಳಿನ ಸ್ಮರಣ ಕೇಂದ್ರವನ್ನು ಹಾನಿಗೊಳಿಸ್ತಕ್ಕಂಥ ಹಾರ್ಮೋನ್ ಅಂತಕ್ಕಂಥದ್ದು. ಸೊ ಹೀಗಾಗಿ ಈ ಅತಿಯಾದ ಒತ್ತಡ ಮನುಷ್ಯರ ಮೇಲೆ, ಅವರ ನೆನಪಿನ ಶಕ್ತಿಯ ಮೇಲೆ ಪ್ರಭಾವವನ್ನು ಬೀರ್ತದೆ ಅಂತಕ್ಕಂಥದ್ದು. ಹಾಗೆಯೇ ಅತಿಯಾದ ಸಕ್ಕರೆ ಸೇವನೆ. ಅತಿಯಾದ ಸಕ್ಕರೆ ಸೇವನೆ ಅಂತಂದರೆ ನಾವು ತೆಗೆದುಕೊಳ್ತಕ್ಕಂಥ ಎಲ್ಲ ಏನದು ಲಿಕ್ವಿಡ್ ಫುಡ್ ಆಗಲಿ, ಘನ ಆಹಾರಗಳಾಗಲಿ, ಅದರಲ್ಲಿ ಹೆಚ್ಚು ಸಿಹಿಯನ್ನು ಹೊಂದಿರತಕ್ಕಂಥದ್ದು. ಕಾಫಿಯಿಂದ ಹಿಡಿದು ಜ್ಯೂಸು ಅಥವಾ ಯಾವುದೇ ಇದರಲ್ಲಿ ನಾವು ಈ ಸಕ್ಕರೆಯುಕ್ತ ಏನದು ಆಹಾರಗಳನ್ನ ನಾವು ಸೇವಿಸ್ತಾ ಇದ್ದೀವಿ. ಇದು ಈ ಅಂತಹ ಆಹಾರಗಳ ಸೇವನೆ ಈ ಮೆದುಳಿನ ಉರಿಯೂತಕ್ಕೆ ಕಾರಣ ಆಗಬಹುದು ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಇದು ಸಹ ಸ್ಮರಣಶಕ್ತಿಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಹಾಗೆ ಈ ಉಪಹಾರವನ್ನು, ಅಂದರೆ ಬೆಳಗ್ಗೆಯ ತಿಂಡಿಯನ್ನು, ಉಪಹಾರ ಅಂತಲೇ ಬ್ರೇಕ್ಫಾಸ್ಟ್ ಏನು ಹೇಳ್ತೀವೋ ಅದನ್ನು ತಪ್ಪಿಸುವಂಥದ್ದು. ಯಾಕೆಂದರೆ ಬ್ರೇಕ್ ಫಾಸ್ಟನ್ನ ಬ್ರೇಕ್ ಮಾಡೋದು ಅಂತಲೇ ನಾವು ಹೇಳೋದು, ಹೌದಾ? ರಾತ್ರಿ ಯಾವಾಗಲೂ ಸಂಜೆ ಊಟ ಮಾಡಿರ್ತೀವಿ, ರಾತ್ರಿ ಊಟ ಮಾಡಿರ್ತೀವಿ, ಲಾಂಗ್ ಟೈಮ್ ಒಂದು ಆಲ್ಮೋಸ್ಟ್ ಒಂದು 8 to 10 hours ನಿದ್ದೆ ಮಾಡ್ತೀವಿ. ಆ ಗ್ಯಾಪಲ್ಲಿ ನಮಗೆ 12 ಅವರ್ಸ್ನ ಗ್ಯಾಪ್ ಬಂದುಬಿಡ್ತದೆ ಬೆಳಗ್ಗೆಯ ತಿಂಡಿಯ ಸಮಯ. ಸೊ ಅದನ್ನು ನಾವೇನಾದರೂ ಮುಂದೆ ಆಗ್ತಾ ಹೋದರೆ ಅಥವಾ ಅದನ್ನು ತ್ಯಜಿಸ್ಬಿಟ್ರೆ ಬೆಳಗಿನ ತಿಂಡಿಯನ್ನು, ಉಪಹಾರವನ್ನು, ಇದು ಏನಂದರೆ ನಮಗೆ ನಮ್ಮ ಮೆದುಳಿಗೂ ಒಂದು ಆಹಾರ ಬೇಕಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಬೇಕಲ್ಲ. ಈ ಆಹಾರ ಅಥವಾ ಉಪವಾಸ ಏನಾಗ್ಬಿಡ್ತದೆ, ಮೆದುಳಿಗೆ ಇಂಧನವನ್ನು ಒದಗಿಸೋದನ್ನು ನಿಲ್ಲಿಸ್ಬಿಡ್ತದೆ. ಆಗ ನೆನಪಿನ ಶಕ್ತಿ, ಏಕಾಗ್ರತೆ ಕಳೆದುಕೊಳ್ಬಿಡ್ತೀವಿ. ಸೊ ಇದನ್ನು ಮಾಡಬೇಡಿ. ಹಾಗೆ ಹೆಚ್ಚು ನಮ್ಮ ಒಳಗೆ ಜೀವನವನ್ನು ಕಳೀತಕ್ಕಂಥದ್ದು ಅಂತಕ್ಕಂಥದ್ದು. ಅಂದರೆ ಒಳಾಂಗಣದಲ್ಲೇ ನಾವು, ಅಂದರೆ ಈಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ವಿ ಬಿಡಿ, ವರ್ಕ್ ಫ್ರಮ್ ಹೋಮ್ ಅದು ಬೇರೆ ಕೆಲಸ. ಈಗ ಹೌಸ್ ವೈಫ್ ಅಂತ ಹೇಳ್ತೀವಿ, ಅವರು ಸಹ ನೋಡಿ ಹೊರ್ಗಡೆನೇ ಹೋಗೋದಿಲ್ಲ. ವಿಟಮಿನ್ ಡಿ ಕೊರತೆಯೂ ಅವರಲ್ಲಿ ಕಾಣಿಸ್ಕೊಳ್ತದೆ. ಹೆಚ್ಚು ಹೊರಗಡೆ ಹೋಗದೆ, ಬಿಸಿಲಿಗೆ ಒಡ್ಡಿಕೊಳ್ಳದೆ ತಮ್ಮನ್ನು, ಹಾಗೆ ಒಳಗಿನ ಜೀವನ ನಮಗೆ ಆ ಸ್ಮರಣಾಶಕ್ತಿಯನ್ನು ಕುಂದಿಸ್ಬಿಡ್ತದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಇದನ್ನೆಲ್ಲ ನೀವು ಅವಾಯ್ಡ್ ಮಾಡಬೇಕು ಅಂತ ಅಂದರೆ, ಈಗ ನಾವೇನೆಲ್ಲ ವಿಷಯಗಳನ್ನು ಹೇಳಿದೆ, ಶುಗರನ್ನು, ಅತಿ ಸಕ್ಕರೆಯನ್ನು ಕಡಿಮೆ ಮಾಡ್ತಕೊಳ್ತಕ್ಕಂಥದ್ದು ಅಥವಾ ಝೀರೋ ಮಾಡಿಕೊಂಡ್ರೂ ಒಳ್ಳೆಯದು. ಸೊ ಒಂಟಿಯಾಗದೆ ಎಲ್ಲರೊಟ್ಟಿಗೆ ಸಮಯವನ್ನು ಕಳೀತಕ್ಕಂಥದ್ದು, ಮೊಬೈಲ್ ಫೋನನ್ನು ಬಳಸದೇ ಇರತಕ್ಕಂಥದ್ದು, ಹಾಗೆ ದೈಹಿಕ ಚಟುವಟಿಕೆಗಳನ್ನು ಮಾಡುವಂಥದ್ದು, ಇದೆಲ್ಲ ಅಭ್ಯಾಸಗಳನ್ನು ಇಟ್ಟುಕೊಳ್ಳುವುದು ಒಳ್ಳೆಯದು. ಇದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅನ್ನುವಂಥದ್ದು. ಸೊ ಇದು ಇವತ್ತು ನಾನು ನಿಮಗೆ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದು. ಧನ್ಯವಾದಗಳು.